Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮತಗಳ್ಳತನ ವಿರುದ್ಧ ಸಮರ ಸಾರಿದ ಕಾಂಗ್ರೆಸ್ ಇವತ್ತು ದೆಹಲಿಯಲ್ಲಿ ಕಾಂಗ್ರೆಸ್ನಿಂದ ಪ್ರತಿಭಟನೆ. ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ದೆಹಲಿಗೆ ಸಿಎಂ ಪ್ರಯಾಣ ಮಾಡಿದ್ದಾರೆ. ಇವತ್ತು ಸಂಜೆ ವರಿಷ್ಠರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ. ರಾಹುಲ್ ಭೇಟಿಗೆ ಸಮಯವನ್ನ ಕೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇವತ್ತು ಸಂಜೆ ರಾಹುಲ್ ಗಾಂಧಿ ಜೊತೆಗೆ ಸಿಎಂ ಚರ್ಚೆಯನ್ನ ಮಾಡಲಿದ್ದಾರೆ. ಗೊಂದಲಗಳಿಗೆ ಬ್ರೇಕ್ ಹಾಕುವಂತೆ ಸಿಎಂ ಇದೇ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ಬಹುದು. ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದಷ್ಟು ಗೊಂದಲ ಇದೆ. ಸಿಎಂ ಬದಲಾಗ್ತಾರಾ, ಬದಲಾಗಲ್ವಾ, ಬದಲಾಗಬೇಕು, ಬದಲಾಗಲ್ಲ, ಈ ಥರದೆಲ್ಲ ಚರ್ಚೆಗಳಾಗ್ತಾ ಇದೆ. ಒಂದು ಕ್ಲಾರಿಟಿ ಅನ್ನೋದು ಬೇಕಲ್ಲ, ಆಗ್ತಾರೋ ಆಗಲ್ವೋ, ಇವರೇ ಮುಂದುವರಿತಾರೋ ಮುಂದುವರಿಯಲ್ವೋ ಅನ್ನೋದು. ಸೊ ಹಾಗಾಗಿ ದಯವಿಟ್ಟು ಇದಕ್ಕೆಲ್ಲ ಒಂದು ಬ್ರೇಕ್ ಹಾಕಿ ಒಂದು ಸ್ಪಷ್ಟ ಸಂದೇಶವನ್ನು ರವಾನಿಸಿ ಅಂತ ಕೇಳ್ಕೊಳ್ಬೋದು. ಇದರ ಜೊತೆಗೆ ಕುರ್ಚಿ ವಿಚಾರದಲ್ಲಿ ಮಾತ್ರ ಅಲ್ಲ, ಸಂಪುಟ ಪುನಾರಚನೆ ವಿಚಾರದಲ್ಲೂ ಒಂದು ಸ್ಪಷ್ಟ ನಿರ್ಧಾರ ತೆಗೆದುಕೊಂಡು ಬಿಡಿ. ಯಾಕಂದ್ರೆ ಅನೇಕರು ಕೇಳ್ತಾ ಇದ್ದಾರೆ, ಸಂಪುಟ ಪುನಾರಚನೆ ಆಗತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಅನೇಕರಿದ್ದಾರೆ, ಅವಕಾಶ ಸಿಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಕೆಲವರಿದ್ದಾರೆ, ಬೇಡಿಕೆ ಇಟ್ಕೊಂಡು ಕಾಯ್ತಾ ಇದ್ದಾರೆ. ನಾವು ಕೂಡ ಈ ಸರ್ಕಾರ ರಚನೆ ಆಗುವಾಗ ಅವರಿಗೆಲ್ಲ ಹೇಳಿದ್ವಿ, 2.5 ವರ್ಷ ಆದ್ಮೇಲೆ ನಿಮ್ಗೆಲ್ಲ ಅವಕಾಶ ಸಿಗತ್ತೆ ಅಂತ. ಹಾಗಾಗಿ ಸಂಪುಟ ಪುನರ್ರಚನೆಯನ್ನ ಮಾಡಿ, ಅಕಸ್ಮಾತ್ ಮಾಡೋದೇ ಇಲ್ಲ ಅಂತಂದ್ರೆ ಅದನ್ನ ಯಾರು ಸ್ಪಷ್ಟವಾಗಿ ಹೇಳಿ ಅಂತ. ಯಾಕಂದ್ರೆ ಸಂಪುಟ ಪುನರ್ರಚನೆಗೆ ರಾಹುಲ್ ಗಾಂಧಿ ಅವ್ರಿಗೆ ಮನ್ಸಿದೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಒಪ್ಕೊಳ್ತಾ ಇಲ್ಲ, ಸಿದ್ದರಾಮಯ್ಯನವ್ರಿಗೆ ಮನ್ಸಿದೆ, DK Shivakumar ಅವ್ರಿಗೆ ಅಷ್ಟಕ್ಕಷ್ಟೇ ಇದ್ದಂಗಿದೆ. ಹಾಗಾಗಿ ಒಂಥರ ಗೊಂದಲ ಇದ್ದಂಗಿದೆ. ಈ ಗೊಂದಲಗಳಿಗೆಲ್ಲ ಬಗೆಹರಿಬೇಕು ಅಂದ್ರೆ ಒಂದು ಕ್ಲಾರಿಟಿ ಸಿಗಬೇಕು. ಕ್ಲಾರಿಟಿ ಸಿಗಬೇಕು ಅಂತಂದ್ರೆ ಮೊದಲಿಗೆ ಇವ್ರು ರಾಹುಲ್ ಗಾಂಧಿ ಸಿಗಬೇಕು. ರಾಹುಲ್ ಗಾಂಧಿ ಅವರು ಸಿಕ್ಕ ನಂತರ ಇವರ ವಿಚಾರ ಏನಿದೆ, ಏನೇನು ನಡೀತಾ ಇದೆ ರಾಜ್ಯದಲ್ಲಿ, ಏನೇನು ಆಗ್ತಾ ಇದೆ, ಯಾವ ಥರದ ಮೆಸೇಜ್ ಪಾಸ್ ಆಗಬೇಕು ಹೈಕಮಾಂಡಿಂದ, ಇವ್ರ ಬೇಡಿಕೆಗೇನು, ಹೈಕಮಾಂಡ್ನ ನಿಲುವೇನು, ಇದೆಲ್ಲ ಗೊತ್ತಾಗಬೇಕು. ಇದೆಲ್ಲ ಗೊತ್ತಾಗಬೇಕು ಅಂತಂದ್ರೆ ರಾಹುಲ್ ಗಾಂಧಿ ಅವ್ರ ಜೊತೆ ಕೂತು ಮಾತಾಡಬೇಕು. ಅದಕ್ಕೆ ಸಮಯ ಕೇಳಿದ್ದಾರೆ, ಸಮಯ ನಿಗದಿ ಆಗಿದೆಯೋ ಇಲ್ವೋ ಮಾಹಿತಿ ಸಿಗಬೇಕು. ರಾಹುಲ್ ಗಾಂಧಿ ಅವರೇನೋ ಬ್ಯುಸಿ ಇದ್ದಾರಂತೆ. ಸೊ ಇವತ್ತು ಪ್ರತಿಭಟನೆ ಎಲ್ಲ ಮುಗಿಸ್ಕೊಂಡು ಅವರು ಎಲ್ಲೋ ಪ್ರವಾಸ ಕೈಗೊಳ್ಳಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಹಾಗಾಗಿ ಅಕಸ್ಮಾತ್ ಸಮಯ ಸಿಕ್ಕಿದ್ರೆ ಸಿದ್ದರಾಮಯ್ಯನವರು ಇದೆಲ್ಲದಕ್ಕೂ ಒಂದು ಕ್ಲಾರಿಟಿ ತಗೊಂಡು ಬರಬೇಕು ಅಂತ ಬಯಸಿದ್ದಾರೆ.